ಮೆಡಿಕಲ್ ಶಾಪ್ಗಳಲ್ಲಿ ಮತ್ತೇರಿಸೋ ಟ್ಯಾಬ್ಲೆಟ್ ಹಾಗೂ ಸಿರಿಂಜ್ ಸಿಗ್ತಿದ್ದು ಮಕ್ಕಳು ಹಾಳಾಗ್ತಿದ್ದಾರೆ ಅಂತ ಮಹಿಳೆಯೊಬ್ಬರು ಆರೋಪಿಸಿ ವಿಡಿಯೋ ಹರಿಬಿಟ್ಟಿದ್ರು. ಇದು ಸಂಚಲನ ಸೃಷ್ಟಿಸಿತ್ತು. ಇದರ ಬೆನ್ನಲ್ಲೇ ಅಲರ್ಟ್ ಆದ ದಕ್ಷಿಣ ವಿಭಾಗ ಡಿಸಿಪಿ ಲೋಕೇಶ್ ಜಗಲಾಸರ್ ನೇತೃತ್ವದ ತಂಡ ಮೆಡಿಕಲ್ ಶಾಪ್ಗಳ ಪರಿಶೀಲನೆ ನಡೆಸಿದೆ. ಈ ವೇಳೆ ಸಿದ್ದಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯ ಎರಡು ಮೆಡಿಕಲ್ ಶಾಪ್ನಲ್ಲಿ ಮತ್ತೇರಿಸುವ ಟ್ಯಾಬ್ಲೆಟ್ ಹಾಗೂ ಸಿರಿಂಜ್ ಮಾರಾಟ ಮಾಡ್ತಿರೋದು ಗೊತ್ತಾಗಿದೆ. ಈ ಬಗ್ಗೆ ಕ್ರಮ ಕೈಗೊಳ್ಳಲು ಡ್ರಗ್ ಕಂಟ್ರೋಲ್ ಬೋರ್ಡ್ಗೆ ಪತ್ರ ಬರೆಯಲಾಗಿದೆ. ಇದರ ಜೊತೆಗೆ ಹಿರಿಯರು, ವಿದ್ಯಾರ್ಥಿಗಳು, ಯುವಕರು, ಕಾರ್ಮಿಕರು ಶಾಲಾ ಕಾಲೇಜು, ಹಾಸ್ಟೆಲ್ ಹಾಗೂ ಸ್ಲಂಗಳಿಗೆ ತೆರಳಿ ಡ್ರಗ್ಸ್ನಿಂದಾಗುವ ದುಷ್ಪರಿಣಾಮದ ಬಗ್ಗೆ ಅರಿವು ಮೂಡಿಸಿದ್ರು. ಇನ್ನು ಈ ಅಭಿಯಾನದಲ್ಲಿ ಎಂಟು ಸಾವಿರಕ್ಕೂ ಹೆಚ್ಚು ಜನರು ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು.
ದಕ್ಷಿಣ ವಿಭಾಗದಲ್ಲಿ ಈ ಡ್ರಗ್ಸ್ ಸೇವನೆಗೆ ಸಂಬಂಧಪಟ್ಟ ಹಾಗೆ ಹಾಗೂ ಸಪ್ಲೈಗೆ ಸಂಬಂಧಪಟ್ಟ ಹಾಗೆ ಅದು ಆ, ಮಾದಕ ವಸ್ತುಗಳು, ಆ, Ganja ಅಥವಾ ಕಮರ್ಷಿಯಲ್ ಸಿಂಥೆಟಿಕ್ ಡ್ರಗ್ಸ್ ಆಗಿರ್ಬೋದು ಅಥವಾ ಓವರ್ the counter ಸಿಗುವಂಥ ಟ್ಯಾಬ್ಲೆಟ್ಸು ಮತ್ತು ಈ ಇಂಜೆಕ್ಷನ್ಸು ಇದಕ್ಕೆ ಸಂಬಂಧಪಟ್ಟ ಹಾಗೆ ಇರ್ಬೋದು. ಒಂದು ಸಮಗ್ರವಾಗಿ ಇದರ ವಿರುದ್ಧ ಒಂದು ಅಭಿಯಾನ ಮಾಡೋ ಒಂದು ನಿಟ್ಟಿನಲ್ಲಿ ಆ, ನಗರ ಪೊಲೀಸ್ ಆಯುಕ್ತರವರ ಆ, ನಿರ್ದೇಶನದಂತೆ ಆ, ಕಳೆದ ಒಂದು ನಾಲ್ಕು ದಿನಗಳಲ್ಲಿ ಎಪ್ಪತ್ತಕ್ಕೂ ಹೆಚ್ಚು ಒಂದು ಅರಿವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಇದರಲ್ಲಿ ನಾವು ಆ, ಸಮಾಜದ ಹಿರಿಯರಾಗಲಿ ಮತ್ತು ಈ ಲೋಕಲ್ ಮೆಡಿಕಲ್ ಶಾಪ್ಗಳಾಗಲಿ ಹಾಗೂ ಆ, ಆ, ಪ್ರ ವಿಶೇಷವಾಗಿ ನಮ್ಮ ವಿದ್ಯಾರ್ಥಿಗಳು ಹಾಗೂ ಯುವಕರು ಹಾಗೂ ಕಾರ್ಮಿಕರಿಗೆ ಒಂದು ಗಮನದಲ್ಲಿಟ್ಟುಕೊಂಡು. ಆ,